ಹಾಯ್ ನಮಸ್ತೆ. ಇವತ್ತಿನ ದಿನ ಹುಣಸೆಹಣ್ಣು ಮತ್ತು ಉಪ್ಪು, ನಿಂಬೆಹಣ್ಣು, ಲೆಮನ್ ಸಾಲ್ಟ್ ಇದು ಯಾವುದನ್ನು ಉಪಯೋಗಿಸ್ಕೊಳ್ದೆ ಒಂದು ಲಿಕ್ವಿಡಿಂದ ಹೇಗೆ ನಾವು ತಾಮ್ರ ಮತ್ತು ಹಿತ್ತಾಳೆನ ಕ್ಲೀನ್ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋಗಾಗಿ ತುಂಬ ಜನ ಕಮೆಂಟ್ ಮಾಡಿದ್ರಿ, ಯಾವುದಾದ್ರೂ ಒಂದು ಲಿಕ್ವಿಡ್ನ ತೋರಿಸಿ ಹಿತ್ತಾಳೆ ಮತ್ತು ತಾಮ್ರನ ಕ್ಲೀನ್ ಮಾಡೋದಕ್ಕೆ ಅಂತ. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ತೋರಿಸ್ತಾ ಇರುವಂತಹ ಎರಡು ಹಿತ್ತಾಳೆ ತಟ್ಟೆ ನೋಡ್ತಾ ಇದ್ದೀರಲ್ವ, ಯಾವ ರೀತಿಯಾಗಿ ಸ್ವಲ್ಪ ಬಣ್ಣ ಬದಲಾಗಿದೆ ಅಂತ. ಸಾಮಾನ್ಯವಾಗಿ ನಮ್ಮನೇಲಿ ನಾನು ಹಿತ್ತಾಳೆ ಮತ್ತು ತಾಮ್ರ ಯಾವುದೇ ಪಾತ್ರೆಗಳನ್ನಾದ್ರೂ ಕರೆ ಕಟ್ಟೋದಕ್ಕೆ ಬಿಡಲ್ಲ, ಅಲ್ಲಿದಲ್ಲೇ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಸಲ ಆ ಒಂದಿನ ಪೂರ ಟೈಮ್ ಕೊಟ್ಟು ಕ್ಲೀನ್ ಮಾಡೋ ಬದಲು ಅಲ್ಲಿದಲ್ಲೇ ಕ್ಲೀನ್ ಮಾಡಿಕೊಂಡ್ರೆ ಸುಲಭ ಆಗುತ್ತೆ ಅಂತ. ಜೊತೆಗೆ ಒಂದು ತಾಮ್ರದ ಚೊಂಬನ್ನ ಸಹ ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಈ ಒಂದು ಲಿಕ್ವಿಡನ್ನು ತಗೊಂಡಿದ್ದೀನಿ. ಇದು ಯಾವ ಲಿಕ್ವಿಡ್ ಅಂತ ನಿಮಗೆ ಕೊನೇಲಿ ತೋರಿಸ್ತೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡಿದೆ ನೋಡಿ. ಇದ್ರ ಜೊತೆಗೆ ಒಂದು ಗ್ರೀನ್ ಸ್ಕ್ರಬ್ಬರ್ನ ತಗೊಬೇಕು. ನಾನಿಲ್ಲಿ ಒಂದು ಹ್ಯಾಂಡ್ ಗ್ಲೌಸ್ನ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ನಾವು ಲಿಕ್ವಿಡನ್ನು ಅಥವಾ ಪಿತಾಂಬರಿನೇ ಆಗಲಿ ಅದನ್ನು ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಆದಷ್ಟು ಹ್ಯಾಂಡ್ ಗ್ಲೌಸನ್ನು ಬಳಸೋದ್ರಿಂದ ನಮ್ಮ ಸ್ಕಿನ್ ಅಲರ್ಜಿ ಆಗೋದಾಗಲಿ ಅಥವಾ ಹ್ಯಾಂಡೆಲ್ಲ ಸ್ವಲ್ಪ ಗಾಯಗಳಾಗೋದು, ಸ್ಕ್ರ್ಯಾಚಸ್ ಆಗೋದಾಗಲಿ ಅದು ಕಡಿಮೆ ಆಗುತ್ತೆ. ಗ್ರೀನ್ ಸ್ಕ್ರಬ್ಬರ್ಗೆ ಸ್ವಲ್ಪ ಈ ರೀತಿ ಲಿಕ್ವಿಡನ್ನು ಡಿಪ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ತುಂಬ ಜೋರಾಗೂ ಸಹ ಬ್ರ ಅದನ್ನು ಬ್ರಷ್ ಮಾಡ್ಕೊಳ್ತಾ ಇಲ್ಲ. ಸ್ವಲ್ಪ ಈ ರೀತಿ ಸವರಿದ ತಕ್ಷಣ ನೋಡಿ ಯಾವ ರೀತಿಯಾಗಿ ಆ ತಟ್ಟೆಲಿರುವಂತಹ ಕರೆಗಳೆಲ್ಲ ಕಡಿಮೆ ಆಗಿ ಎಷ್ಟು ಚೆನ್ನಾಗಿ ಹಿತ್ತಾಳೆ ಬಣ್ಣ ಬರ್ತಾ ಇದೆ ಅಂತ. ಈ ಒಂದು ಲಿಕ್ವಿಡ್ನ ತುಂಬ ಜಾಸ್ತಿ ಬಳಸುವಂಥ ಅವಶ್ಯಕತೆ ಇರಲ್ಲ. ಆ ಒಂದು ಪಾತ್ರೆಗೆ ಒಂದು ಸಲ ನೀವು ಡಿಪ್ ಮಾಡಿಕೊಂಡ್ರೆ ಸಾಕು. ನೋಡಿ, ತಾಮ್ರದ ಚೊಂಬಿಗೆ ನಾನಿಲ್ಲಿ ಡಿಪ್ ಮಾಡಿ ಸ್ವಲ್ಪ ಈ ರೀತಿ ಬ್ರಷಲ್ಲಿ ಇದು ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಗೊತ್ತಾಗಲಿ ಅಂತೇಳಿ ಇದನ್ನು ಆಗಲೇ ಟಿಶ್ಯೂ ಪೇಪರಲ್ಲಿ ಒರೆಸಿನೂ ಸಹ ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ನನಗಂತೂ ಈ ಒಂದು ಮ್ಯಾಜಿಕ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಇದನ್ನು ನನಗೆ ತುಂಬಾ ಯೂಸ್ ಆಗುತ್ತೆ. ನಮ್ಮ ಮನೇಲಿ ದೇವ್ರ ಪಾತ್ರೆಗಳೆಲ್ಲ ಜಾಸ್ತಿ ಇರೋದ್ರಿಂದ ಅದನ್ನು ಕ್ಲೀನ್ ಮಾಡೋದಕ್ಕೆ ಕೂತ್ಕೊಂಡ್ರೆ ತುಂಬ ಸಮಯ ಹಿಡೀತಾ ಇತ್ತು. ಬಟ್ ಈ ಒಂದು ಲಿಕ್ವಿಡ್ನ ಯೂಸ್ ಮಾಡಿದ್ಮೇಲೆ ನನಗೆ ತುಂಬಾ ಖುಷಿ ಆಯಿತು. ನನಗೆ ಸ್ಪೆಷಲಿ ಸರ್ಪ್ರೈಸ್ ಅಂತ ಅನ್ನಿಸ್ತು, ಯಾಕೆ ಅಂದರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗೋಯಿತು. ಇದೇ ರೀತಿ ಮತ್ತೆ ಸ್ವಲ್ಪ ನಾನು ಟಿಶ್ಯೂಯಿಂದ ಒರೆಸಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಗೊತ್ತಾಗಲಿ ಅಂತ ಈ ಒಂದು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಈಗ ಇದು ಪೂರ್ತಿಯಾಗಿ ತಾಮ್ರದ ಚೊಂಬು ಮತ್ತು ಇನ್ನೊಂದು ತಟ್ಟೆ ಎಲ್ಲ ಇತ್ತಲ್ಲ, ಅದನ್ನು ಕ್ಲೀನಾಗಿ ಈ ಒಂದು ಲಿಕ್ವಿಡಿಂದನೇ ಬ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ಇದೇ ರೀತಿಯಾಗಿ ಮನೇಲೇ ಮಾಡಿರುವಂತಹ ಮ್ಯಾಜಿಕ್ ಲಿಕ್ವಿಡ್ನ ತೋರಿಸಿದ್ದೆ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಇದನ್ನು ಕೈಯಲ್ಲಿ ಮುಟ್ಟಬಾರ್ದಾ, ಕೈ ಏನಾದರೂ ಆಗುತ್ತಾ ಅಂತ. ಖಂಡಿತ ಇಲ್ಲ. ನಾನೇನೆಂದರೆ ನನ್ನ ಸ್ಕಿನ್ ಸ್ವಲ್ಪ ತುಂಬಾ ಸೆನ್ಸಿಟಿವ್ ಇರೋದ್ರಿಂದ ತುಂಬ ಬೇಗ ಸ್ಕ್ರ್ಯಾಚಸ್ ಆಗುತ್ತೆ, ಅದಕ್ಕೋಸ್ಕರ ಗ್ಲೌಸ್ನ ಹಾಕ್ಕೊಂಡಿದ್ದೆ. ಈ ಸೆಕೆಂಡ್ ಟೈಮ್ ನಾನು ಈ ತಟ್ಟೆನ ಬೆಳಗ್ಬೇಕಾದ್ರೆ ನೀವು ನೋಡಿರ್ಬೋದು, ಗ್ಲೌಸ್ ಏನೂ ಹಾಕಿಲ್ಲ, ಹಾಗೆ ನಿಮಗೆ ಗೊತ್ತಾಗಲಿ ಅಂತೇಳಿ ಬ್ರಷ್ ಮಾಡಿ ತೋರಿಸಿದ್ದೀನಿ. ಈಗ ಕ್ಲೀನಾಗಿರುವಂತಹ ನೀರಲ್ಲಿ ಈ ಒಂದು ತಾಮ್ರದ ಚೊಂಬು ಮತ್ತು ತಟ್ಟೆ ತಟ್ಟೆನ ಕ್ಲೀನ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ನಾನು ಈ ಚೊಂಬನ್ನ ಒಳಗಡೆ ಅಷ್ಟು ಚೆನ್ನಾಗಿ ಬ್ರಷ್ ಮಾಡ್ಕೊಂಡಿಲ್ಲ, ಯಾಕೆ ಅಂದರೆ ನಿಮಗೆ ಗೊತ್ತಾಗಬೇಕು ಅದರಲ್ಲಿ ಏನು ವ್ಯತ್ಯಾಸ ಇದೆ ಅಂತ, ಅದಕ್ಕೋಸ್ಕರ ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಿಲ್ಲ. ನೀವು ಬೇಕಿದ್ರೆ ಒಳಗಡೆನೂ ಪೂರ್ತಿಯಾಗಿ ಬ್ರಷ್ ಮಾಡಿಕೊಂಡ್ರೆ ನಿಮಗೆ ಮೇಲೆ ಯಾವ ರೀತಿಯಾಗಿ ತಾಮ್ರ ಕ್ಲೀನ್ ಆಗಿದೆ ಅದೇ ರೀತಿಯೇ ಒಳಗೂ ಸಹ ಇರುತ್ತೆ.
ಈ ರೀತಿ ನೀರಲ್ಲಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಒಂದು ಬಿಳಿ ಬಟ್ಟೆಯಿಂದ ಒರೆಸಿಡೋದ್ರಿಂದ ತಾಮ್ರ ಹಿತ್ತಾಳೆ ಬೇಗ ಕಪ್ಪಾಗೋದಿಲ್ಲ. ಇಲ್ಲ ಅಂತಂದರೆ ಅದರಲ್ಲಿ ನೀರೇನಾದ್ರು ಇದ್ದರೆ ಆ ನೀರು ಎಲ್ಲೆಲ್ಲಿ ಇರುತ್ತೆ ಆ ಭಾಗ ಎಲ್ಲ ತುಂಬ ಬೇಗ ಕಪ್ಪಾಗೋಗುತ್ತೆ, ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಇಷ್ಟು ಚೆನ್ನಾಗಿ ಕ್ಲೀನ್ ಆಗುವಂತಹ ಲಿಕ್ವಿಡ್ ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾನಿಲ್ಲಿ ವಿ ಜೆ ಆರ್ ಅವರ ಬ್ರಾಸ್ ಆ್ಯಂಡ್ ಕಾಪರ್ ಕ್ಲೀನಿಂಗ್ ಲಿಕ್ವಿಡನ್ನು ತೊಗೊಂಡಿದ್ದೀನಿ. ಇದು ಯಾವುದೇ ರೀತಿಯಾದ ಪೇಯ್ಡ್ ಪ್ರಮೋಷನ್ ಅಂತೂ ಖಂಡಿತ ಅಲ್ಲ. ನನಗೆ ಪರ್ಸ್ನಲಿ ಯೂಸ್ ಮಾಡಿ ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದ್ರ ಜೊತೆಗೆ ತುಂಬ ಜನ ಕಮೆಂಟ್ ಮಾಡಿದ್ರಲ್ವ, ಬ್ರಾಸ್ ಮತ್ತು ಹಿತ್ತಾಳೆ ತಾಮ್ರ ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಹೇಳಿ ಅಂತ, ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ ಅಷ್ಟೇ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ರೀತಿಯಾದ ಪ್ರಮೋಷನ್ ವಿಡಿಯೋ ಅಲ್ಲ. ಇದು ಆನ್ಲೈನಲ್ಲಿ ನಾನು ಬೈ ಮಾಡಿರುವಂಥದ್ದು. ನಿಮ್ಗೆ ಯಾರಿಗಾದರೂ ಇದು ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಇದು ಟೂ ಸೆವೆಂಟಿ ನೈನ್ ರುಪೀಸ್ಗೆ ಎರಡು ಬಾಟಲ್ ಬರುತ್ತೆ. One bottle three hundred M L ಅಷ್ಟಿರುತ್ತೆ. ತುಂಬಾ ಚೆನ್ನಾಗಿದೆ. ತುಂಬ ದಿನಗಳವರೆಗೆ ನೀವು ಈ ಒಂದು ಲಿಕ್ವಿಡನ್ನು ಯೂಸ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.